ನಮಸ್ಕಾರ, let us talk literature. ನಾನು ವೆಂಕಟರಮಣಗೌಡ. ಇವತ್ತು ವಿಮರ್ಶಕ ಕೀರಂ ನಾಗರಾಜ್ ಅವರ ಬಗ್ಗೆ ಮಾತಾಡೋದಕ್ಕೆ ಕೂತಿದ್ದೀನಿ. ಕೀರಂ ನಾಗರಾಜ್, ಕೀರಂ ಒಂದು ಬಹುದೊಡ್ಡ ಸಾಹಿತ್ಯವನ್ನು ಓದುವ ಸಮುದಾಯಕ್ಕೆ ಗುರುವಾಗಿದ್ದವರು ಕೀರಂ. ಬೋಧನೆಯ ಮೂಲಕ ಗುರುವಾಗಿದ್ದವರು, ಬೋಧಿಸದೆಯೇ ಗುರುವಾಗಿದ್ದವರು ಕೀರಂ. ಕೀರಂ ಸಾಹಿತ್ಯವನ್ನು, ಮುಖ್ಯವಾಗಿ ಕಾವ್ಯವನ್ನು ಬದುಕಿನ ಹಾಗೆ ಕಂಡವರು. ತಮ್ಮ ಬದುಕಿನಿಂದ ಬೇರೆ ಅದು ಅಂದುಕೊಳ್ಳದೇನೆ ಆ ಕಾವ್ಯವನ್ನು ಕಂಡವರು ಕೀರಂ. ಕೀರಂ ಕಾವ್ಯವನ್ನು ಬರೀ ಕಾವ್ಯವಾಗಿ ತೆಗೆದುಕೊಳ್ಳದೆ ಅದೊಂದು ನಮ್ಮ ದಿನನಿತ್ಯದ ಲಹರಿ, ಜೀವನವನ್ನು ಕಾಣುವ ಕನ್ನಡಿ, ಅಲ್ಲಿಂದಲೇ ಎಲ್ಲವೂ ಇದೆ ಅನ್ನುವ ರೀತಿಯಲ್ಲಿ ಅದನ್ನು ನೋಡ್ತಾ ನೋಡ್ತಾ ಇಡೀ ಒಂದು ವಿಸ್ತಾರವನ್ನು ಕಾವ್ಯದ ವಿಮರ್ಶೆಗೆ ತಂದುಕೊಟ್ರು. ಕೀರಂ ನಾಗರಾಜ್ ಕಾವ್ಯವನ್ನು ವಿಮರ್ಶೆ ಮಾಡ್ತಾರೆ ಅಂದರೆ ಅದು ಬರೀ ಒಂದು ಕಾವ್ಯ ಆಗ್ತಿರಲಿಲ್ಲ, ಅದಕ್ಕೆ ಬೇರೆ ಬೇರೆ ಶಿಸ್ತುಗಳು ಬಂದು ಕೂಡಿಕೊಳ್ಳುತ್ತಿದ್ದುವು. ಬೇರೆ ಬೇರೆ ರಾಜಕಾರಣ, ಸಂಸ್ಕೃತಿ, ಇತರ ಎಲ್ಲ ಆಯಾಮಗಳು ಬಂದು ಅಲ್ಲಿ ಸೇರಿಕೊಳ್ಳುತ್ತಿದ್ದುವು. ಕೀರಂ ಅವರು ಬೇಂದ್ರೆಯವರ ಬಗ್ಗೆ ಮಾತಾಡ್ತಾರೆ ಅಂದರೆ ಅಲ್ಲಿ ಅಲ್ಲಮ, ಅಲ್ಲಿ ಮಧುರಚನ್ನ, ಅಲ್ಲಿ ಕಾರಂತರು, ಅಲ್ಲಿ ಕುವೆಂಪು, ಅಲ್ಲಿ ಬಸವಣ್ಣ, ಹೀಗೆ ಎಲ್ಲರೂ, ಎಲ್ಲ ವಿಚಾರಗಳು, ಎಲ್ಲ ಆಯಾಮಗಳು ಒಂದು ಕಡೆ ಬರ್ತಿದ್ವು. ಹಾಗಾಗಿ ಕಾವ್ಯ ವಿಮರ್ಶೆ ಅನ್ನೋದು ಎಲ್ಲವನ್ನೂ ಕೂಡಿಸಿಕೊಳ್ಳುವ, ಎಲ್ಲವನ್ನೂ ಕರೆದುಕೊಳ್ಳುವ, ಎಲ್ಲವನ್ನೂ ನೋಡುವ ಒಂದು ಅಪ್ರತಿಮ ಪ್ರಕ್ರಿಯೆಯಾಗಿ ನಮಗೆ ಕೀರಂ ನಾಗರಾಜ್ ಅವರ ವಿಮರ್ಶೆಯಲ್ಲಿ, ಅವರ ಮಾತುಗಳಲ್ಲಿ ಕಾಣಿಸ್ತಾ ಇತ್ತು. ಕೀರಂ ಬಹಳ ದೊಡ್ಡ ಪಾಂಡಿತ್ಯ ಇದ್ದವರು. ಅವರಿಗೆ ನಮ್ಮ ಹಳಗನ್ನಡದ ಕಾವ್ಯದಿಂದ, ಅಭಿಜ್ಞಾನ ಸಾಹಿತ್ಯದಿಂದ ಹಿಡಿದು ಇಲ್ಲಿಯವರೆಗೆ ಒಬ್ಬ ಹೊಸ ಕವಿಯ ತನಕನೂ ಎಲ್ಲವೂ ಗೊತ್ತಿತ್ತು. ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವಲಯದ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಮಾತಾಡುವ, ಅದಕ್ಕೆ ಬೇರೆಯದೇ ಆದ ಒಂದು ವ್ಯಾಖ್ಯಾನವನ್ನು ಕೊಡುವ, ಮತ್ತು ಆ ವ್ಯಾಖ್ಯಾನವನ್ನು ಮುರಿಯುವ, ಹೊಸ ವ್ಯಾಖ್ಯಾನಕ್ಕಾಗಿ ಹಾತೊರೆಯುವ ಒಂದು ಅದಮ್ಯ ತೀವ್ರತೆ ನಮಗೆ ಕೀರಂ ಅವರಲ್ಲಿ ಕಾಣಿಸ್ತಿತ್ತು. ಕೀರಂ ಅವರು ನಮಗೆ ಕಾಣುವುದು ಒಂದು ಅವರ ಸರಳತೆಯಿಂದಾಗಿ, ಇನ್ನೊಂದು ಅವರ ತನ್ಮಯತೆಯಿಂದಾಗಿ. ಅವರು ಎಷ್ಟು ಸರಳರಾಗಿದ್ದರು ಅಂದರೆ, ಅವರು ತಾನು ಬಹಳ ದೊಡ್ಡ ಪಂಡಿತ, ತುಂಬ ಪಾಂಡಿತ್ಯವುಳ್ಳವನು ಅಂತ ಯಾವತ್ತೂ ಅಂದುಕೊಂಡೇ ಇರಲಿಲ್ಲ. ಒಬ್ಬ ಪುಟ್ಟ ವಿದ್ಯಾರ್ಥಿಯನ್ನು, ಇನ್ನೂ ಒಂದು ಸ್ನಾತಕೋತ್ತರ ಪದವಿಯಲ್ಲಿರುವ, ನಾಳೆ ಏನೋ ಮಾಡಲಿಕ್ಕಿರುವ ಒಬ್ಬ ವಿದ್ಯಾರ್ಥಿಯನ್ನು ಅವರು ಪ್ರೋತ್ಸಾಹಿಸುವ ರೀತಿ, ಅವನಿಗೆ ಧೈರ್ಯ ತುಂಬುವ ರೀತಿ, ಅವನಲ್ಲಿ ಆತ್ಮವಿಶ್ವಾಸವನ್ನು ತುಂಬುವ ರೀತಿ, ಇದೆಲ್ಲ ಅವರಿಗೆ ಹೇಗೆ ಸಾಧ್ಯ ಆಗಿತ್ತು ಅಂದರೆ ಅಹಮಿಕೆಯನ್ನು ಮೀರಿದ ಪಂಡಿತರಾಗಿದ್ದರು ಅವರು. ಅಂಥ ವಿದ್ವಾಂಸರಾಗಿದ್ದರು. ಎಲ್ಲ ಯಾರೇ ಒಬ್ಬ ವಿದ್ಯಾರ್ಥಿಯನ್ನು ನಿರಾಕರಿಸಿದರೂ ಅವನಿಗೆ ಹೊಸ ವಿಶ್ವಾಸ ತುಂಬಿ ಕಳಿಸಬಲ್ಲ ಒಂದು ಗುರು ಗುಣ ಅವರಲ್ಲಿ ಇತ್ತು. ಅದು ಗುರುತ್ವವೂ ಆಗಿತ್ತು ಅನ್ನೋದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ತುಂಬ ಸಲ ಅವರ ಮನೆಗೆ ಹೋಗ್ತಿದ್ದೆ. ಒಮ್ಮೆ ಹೋದಾಗ ಕೂಡ ಅವರು ಯಾವುದೋ ಒಬ್ಬ ಹೊಸ ಕವಿಯ ಒಂದು ಪುಸ್ತಕ ಅಂದರೆ ಇನ್ನು ಹಸ್ತಪ್ರತಿಯನ್ನು ಇಟ್ಕೊಂಡಿದ್ದರು. ಅದಕ್ಕೆ ಮುನ್ನುಡಿ ಬರ್ಕೊಡ್ಬೇಕು ಅಂತ ಆ ಹೊಸ ಕವಿ ಕೇಳಿಕೊಂಡಿದ್ದ ಹಿನ್ನೆಲೆಯಲ್ಲಿ ಅದನ್ನ ಅವರು ಓದ್ತಾ ಇದ್ದರು. ಅದನ್ನು ಅವನಿಗೆ ಮುನ್ನುಡಿ ಬರ್ಕೊಡುವುದನ್ನು ನಿರಾಕರಿಸಿದ್ದೇನೆ. ಅದನ್ನು ಬರ್ಕೊಡೋದಕ್ಕಾಗಿ ತುಂಬ ದಿನ ಆಯಿತು, ಆಗಲೇ ಒಂದು ತಿಂಗಳಾಗ್ಬಿಡ್ತು, ಬರ್ಕೊಡ್ಬೇಕು ಬರ್ಕೊಡ್ಬೇಕು ಅಂತಲೇ ಅವರು ಅದನ್ನು ಓದ್ತಾ ಇದ್ದಿದ್ದನ್ನು ನಾನು ನೋಡಿದ್ದೆ. ಹಂಗಾಮ ಪತ್ರಿಕೆಯನ್ನು ನಾನು ಮಾಡ್ತಿದ್ದ ಸಂದರ್ಭದಲ್ಲಿ ಅವರ ಜೊತೆಗೆ ನನ್ನ ಹೆಚ್ಚಿನ ಒಡನಾಟ ಇತ್ತು. ಒಮ್ಮೊಮ್ಮೆ ಪ್ರತಿದಿನ, ದಿನಕ್ಕೆರಡು ಸಲ, ಆಮೇಲೆ ವಾರಕ್ಕೊಮ್ಮೆ ಅಂತೂ ಖಂಡಿತವಾಗಿ ಅವ್ರ ಮನೆಗೆ ಹೋಗ್ತಿದ್ದ ಇಡೀ ಒಂದು ವರ್ಷ. ಅವರು ಹಂಗಾಮ ಪತ್ರಿಕೆಯ ಆರಂಭದಿಂದಲೂ ನನಗೆ ತುಂಬ ಪ್ರೋತ್ಸಾಹ ಕೊಟ್ಟವರು. ತುಂಬ ಅವಸರ ಮಾಡ್ತಿದ್ದೀಯೇನೋ ನೀನು, ಇಷ್ಟು ಬೇಗ ಅಂದರೆ ಒಂದು 5,000 ಚಂದಾದಾರರಾದರೂ ಆಗಬೇಕು, ಸ್ವಲ್ಪ ಜನ ಇಟ್ಟುಕೊಂಡು ನೀನು ಸಾಹಿತ್ಯ ಪತ್ರಿಕೆ ನಡೆಸೋಕ್ಕಾಗೋದಿಲ್ಲ, ಹೀಗೆಲ್ಲ ತುಂಬ ಸಲಹೆಗಳನ್ನು ಕೊಟ್ಟವರು. ಹಂಗಾಮ ಪತ್ರಿಕೆ ಬರೋಕ್ಕೆ ಶುರು ಆದಮೇಲೆ ಅದನ್ನ ಎಲ್ಲೆಲ್ಲಿ ಇಡಬಹುದು, ಲಂಕೇಶರ ಕಾಲದಲ್ಲಿಯ ಅವರ ಪತ್ರಿಕೆಗಳನ್ನು ಮಾರುತ್ತಿದ್ದ ಅಂಗಡಿ ಬುಕ್ ಸ್ಟಾಲ್ನವರಿಗೆಲ್ಲ ಫೋನ್ ಮಾಡಿ ಹೇಳಿ, ಕೆಲವು ಕಡೆ ನನ್ನನ್ನು ಸ್ವತಃ ಕರ್ಕೊಂಡು ಹೋಗಿ ಅವರು ಅಲ್ಲಿ ನನ್ನನ್ನು ಪರಿಚಯ ಮಾಡಿಕೊಟ್ಟಿದ್ದರು. ಇವರ ಪುಟ್ಟ ಪತ್ರಿಕೆಯನ್ನು ನೀವು ಅಂಗಡಿಯಲ್ಲಿಟ್ಟು ಮಾರಬೇಕು ಅಂತ ಹೇಳಿದರು. ಅಂಥದ್ದೊಂದು ಗುರುಗುಣ ಅಂದೇ ಅಲ್ಲ, ಒಬ್ಬನನ್ನು ಕೈ ಹಿಡಿದು ನಡೆಸಿಕೊಂಡು ಹೋಗುವ, ಒಬ್ಬ ಹೊಸಬನನ್ನು ಹೊಸದಾಗಿ ಒಂದು ಕ್ಷೇತ್ರಕ್ಕೆ, ಸಾಹಿತ್ಯಕ್ಕೆ ಅಂದ್ಕೊಳ್ಳಿ, ಕಾಲಿಟ್ಟವನನ್ನು ನಡೆಸಿಕೊಂಡು ಹೋಗುವ ಒಂದು ಆ ಗುರುಗುಣ ಕೀರಂ ಅವರಲ್ಲಿ ಇತ್ತು. ಅವರ ವಾತ್ಸಲ್ಯ ಬಹಳ ದೊಡ್ಡದು. ಅವರು ಕಾವ್ಯವನ್ನು ಹೇಗೆ ಪ್ರೀತಿಯಿಂದ ನೋಡ್ತಿದ್ರು, ಇತರರನ್ನು, ಮನುಷ್ಯರನ್ನು ಪ್ರೀತಿಯಿಂದ ನೋಡ್ತಿದ್ರು, ಬದುಕನ್ನು ಪ್ರೀತಿಯಿಂದ ನೋಡ್ತಿದ್ರು. ಅಂಥದ್ದೊಂದು ಲವಲವಿಕೆ ಅವರ ಇಡೀ ಜೀವನ ಕ್ರಮದಲ್ಲಿ ಇತ್ತು. ಅದೇ ಅವರ ವಿಮರ್ಶೆಯ ಕ್ರಮವೂ ಆಗಿತ್ತು. ನನಗೆ ಕೀರಂ ಅವರ ವಿಮರ್ಶೆಯನ್ನು ನೋಡುವಾಗ ಇಲ್ಲಿ ದೊಡ್ಡ ನಾವು ಕಳ್ಕೊಂಡಿರೋದು ಅಂದರೆ ಕೀರಂ ಅವರ ಯಾವ ಮಾತುಗಳು, ಕೆಲವೇ ಕೆಲವು ಮಾತುಗಳು ಬಿಟ್ಟರೆ ಅವರು ಬರೆದರೆ ಪುಸ್ತಕಗಳು ರಾಶಿಯಾಗ್ತಿತ್ತು, ಅಗಾಧವಾದ ಬರವಣಿಗೆ ಅವರದ್ದಾಗ್ತಿತ್ತು. ಆದರೆ ಬರವಣಿಗೆಯಲ್ಲಿ ಅವರಿಗೆ ಹೆಚ್ಚು ನಂಬಿಕೆ ಇದ್ದ ಹಾಗೆ ಇರಲಿಲ್ಲ. ಮಾತಾಡ್ಕೊಂಡು ಹೋಗಬೇಕು, ಮಾತಾಡ್ಕೊಂಡು ಹೋಗಬೇಕು, ಈ ರೀತಿಯ ಒಂದು ಎಂದು ಹಿಡಿತಕ್ಕೆ ಸಿಗದ ಒಂದು ಬಯಲಲ್ಲಿ ಬಯಲಾಗು ಬಿಡುವ ಒಂದು ಅಲ್ಲಮತನ ಅವರ ಆ ಪ್ರಕ್ರಿಯೆಯಲ್ಲಿ ಕಾಣಿಸ್ತಿತ್ತು. ಬರೆದು ಪುಸ್ತಕ ಪ್ರಕಟಿಸಿ ತಾನೇನೋ ಶಾಶ್ವತವಾಗಬೇಕು ಅಂದುಕೊಳ್ಳಲಿಲ್ಲ. ಮಾತುಗಳ ಮೂಲಕವೇ ಅವರು ತನ್ನನ್ನು ತಾನು ತೋರಿಸ್ಕೊಂಡ್ರು. ಆ ದನಿಯೇ ನಮ್ಮ ಅಂತರಂಗಕ್ಕೆ ಇವತ್ತಿಗೂ ಕೇಳಿಸುವ ಹಾಗೆ ಮಾತಾಡಿ ಕೀರಂ ನಡೆದು ಬಿಟ್ರು. ಕೀರಂ ಅವರ ಮಾತಿಗೆ ಇರುವ ಶಕ್ತಿಯೇ ಅಂಥದ್ದು. ಕೀರಂ ಅವರು ಯಾವುದೇ ಒಂದು ಕಾವ್ಯವನ್ನು ಬಹಳ ಇಡೀ ಸಾಹಿತ್ಯ ಚರಿತ್ರೆಯ ಹಿನ್ನೆಲೆಯಲ್ಲಿ, ಅದಕ್ಕಿರುವ ಎಲ್ಲ ಆಯಾಮಗಳ ಹಿನ್ನೆಲೆಯಲ್ಲಿ ಏನು ವಿವರಿಸಿ ಹೇಳ್ತಿದ್ರಲ್ಲ, ಹಾಗಾಗಿ ಅದಕ್ಕೆ ಇಷ್ಟೇ ಒಂದು ಕಾವ್ಯದ ಅರ್ಥ ಇಷ್ಟೇ ಅನ್ನುವ ಯಾವ ಕಟ್ಟು ಯಾವತ್ತೂ ಇರ್ತಿರಲಿಲ್ಲ. ಅದನ್ನು ಅವರು ಇಷ್ಟಪಡ್ತಾನೂ ಇರಲಿಲ್ಲ. ಕಾವ್ಯಕ್ಕೆ ಅವರವರು ಓದುವಾಗ ಹೊಸ ಅರ್ಥ ಸಾಧ್ಯ. ನಾನು ಓದುವಾಗ ಒಂದು ಅರ್ಥ, ಮತ್ತೊಬ್ಬರು ಓದುವಾಗ ಒಂದು ಅರ್ಥ, ಇನ್ನೊಬ್ಬರು ಓದುವಾಗ ಇನ್ನೊಂದು ಅರ್ಥ ಬರುತ್ತೆ. ಇವತ್ತು ಓದಿದ್ದನ್ನು ನಾಳೆ ಓದಿದರೆ ಮತ್ತೊಂದು ಅರ್ಥ ಸಾಧ್ಯ ಆಗುತ್ತೆ. ಹೀಗೆ ಆಗಬೇಕು, ಹೀಗೆ ಆದ್ರೇನೆ ಕಾವ್ಯ. ಅದಲ್ಲದೆ ಒಂದು ಅರ್ಥ ಕಾವ್ಯಕ್ಕೆ ಅಂತಿದ್ರೆ ಅಂಥ ಕವಿತೆ ಏನಕ್ಕೆ ಬೇಕು? ಅದು ಕಾವ್ಯವೂ ಅಲ್ಲ. ಕಾವ್ಯ ಹಂಗಲ್ಲ. ಕಾವ್ಯ ಯಾವ ಅರ್ಥದ ಹಿಡಿತಕ್ಕೂ ಸಿಗದೆ ತನ್ನನ್ನು ತಾನು ನಮ್ಮ ಬದುಕಿನ ಹಾಗೆಯೇ ವಿಸ್ತಾರವಾಗುತ್ತಾ ಹೊಸ ರೂಪವನ್ನು, ಹೊಸ ಸ್ವರೂಪವನ್ನು, ಹೊಸ ಆಯಾಮವನ್ನು, ಹೊಸ ಎತ್ತರವನ್ನು ಪಡ್ಕೊಳ್ಳುತ್ತಾ ಹೋಗುವಂಥದ್ದು ಅಂತಲೇ ಕೀರಂ ನಂಬಿದ್ರು. ಹಾಗಾಗಿಯೇ ಅವರ ವಿಮರ್ಶೆಗೆ, ಅವರ ಮಾತಿಗೆ ಬಹಳ ದೊಡ್ಡ ಚೈತನ್ಯ ಇತ್ತು ಅಂತ ನನಗೆ ಅನಿಸುತ್ತೆ. ಕೀರಂ ಅವರ ಈ ಮಾತುಗಾರಿಕೆಯನ್ನು ನನಗೆ ಗಮನಿಸುವಾಗ ತುಂಬ ಅನಿಸೋದು, ಅವರು ಮೌಖಿಕ ಪರಂಪರೆಯ ಪ್ರವರ್ತಕ ಅನ್ನುವ ರೀತಿಯಲ್ಲಿ ಇದ್ರೇನೋ ನಮ್ಮ ನಡುವೆ, ನಮ್ಮ ಜೊತೆಗೆ ಅಂತ ಅನಿಸುತ್ತೆ ಅವ್ರಿಗೆ. ಅದರಲ್ಲೇನೆ ಹೇಗೆ ಒಂದು ಕ್ಲಾಸಿಕ್ ಸಾಹಿತ್ಯವನ್ನು ಅವರು ಆಳವಾಗಿ ಓದ್ತಿದ್ರೋ ಅಷ್ಟೇ ಅವರಿಗೆ ಜನಪದದ ಕಡೆಗೂ ಒಲವು ಇತ್ತು. ಮಂಟೇಸ್ವಾಮಿ ಕಥಾಪ್ರಸಂಗದಂಥ ಕಾವ್ಯವನ್ನು ಅವರು ಆಸ್ವಾದಿಸೋ ರೀತಿ, ಬೇಂದ್ರೆ ಕಾವ್ಯವನ್ನು ಆಸ್ವಾದಿಸೋ ರೀತಿ, ಅಲ್ಲಿನ ಜಾನಪದೀಯ ಗುಣವನ್ನು, ಆ ಸೊಗಡನ್ನು ಅವರು ಕಂಡಿರಿಸೋ ರೀತಿ, ಅದಕ್ಕೆ ಹೊಸ ಹೊಸ ಅರ್ಥಗಳನ್ನು ಕೊಡ್ತಾ ಹೋಗುವ ರೀತಿ, ಸೊ ಇದೆಲ್ಲ ಬರೆದಿಡುವುದಲ್ವೇನೋ ಅಂದ್ಕೊಂಡು ಬಿಟ್ಟಿದ್ರೇನೋ ಕೀರಂ ಅವರು. ಬರೆದಿಡೋದಲ್ಲ, ಬರೆದಿಟ್ಟು ಅದಕ್ಕೊಂದು ಮಿತಿ ಹೇರೋದ್ರಲ್ಲಿ ಅರ್ಥವಿಲ್ಲ. ನಾಳೆ ಸಿಗುವ ಮತ್ತೊಂದು ಅರ್ಥಕ್ಕಾಗಿ ನಾವು ನಿರಂತರ ಶೋಧ ಮಾಡಬೇಕು. ಆ ಶೋಧ ನಿರಂತರವಾಗಬೇಕು, ನಿಲ್ಲಬಾರದು. ಅದೊಂದು ಪುಸ್ತಕದ ಹಂಗಿನೊಳಗೆ, ಚೌಕಟ್ಟಿನೊಳಗೆ ಸಿಲುಕಬಾರದು ಅನ್ನುವ ಒಂದು ಧೋರಣೆಯಲ್ಲೇ ಕೀರಂ ಅವರ ಹೊಸತನವಿತ್ತು, ಅವರ ಗುಣ ಇತ್ತು. ಆ ತೀವ್ರತೆಯನ್ನು ನಾವು ಅವರ ಎಲ್ಲ ಮಾತುಗಳಲ್ಲಿ ಕಾಣೋದಕ್ಕೆ ಸಾಧ್ಯ ಆಗತ್ತೆ. ಕೀರಂ ಅವರು ತುಂಬ ಹುದ್ದೆಗಳನ್ನು ನಿರ್ವಹಿಸಿದವರು, ತುಂಬ ವಿದ್ಯಾರ್ಥಿಗಳನ್ನು ಮಾರ್ಗದರ್ಶಕರಾಗಿ, ಅಧ್ಯಾಪಕರಾಗಿ ಅವರು ನಡೆಸಿದವರು. ಆದರೆ ಇದ್ಯಾವುದು ಯಾವತ್ತೂ ಅವರಿಗೆ ದೊಡ್ಡದು ಅನ್ನಿಸ್ಲಿಲ್ಲ. ಇದೆಲ್ಲವನ್ನು ಬಿಟ್ಟು ಒಂದು ಥರ ನಿರಾಳತೆಯಿಂದ ತಾನೇನೂ ಅಲ್ಲ ಅನ್ನುವ ಬಹಳ ಒಂದು ಥರದ ಸಂತ ಗುಣದಿಂದ ಇರಬಲ್ಲವರಾಗಿದ್ದರು ಕೀರಂ. ಹಾಗಾಗಿಯೇ ನಮ್ಮ ಸಾಹಿತ್ಯ ಸಂದರ್ಭದಲ್ಲಿ, ಕನ್ನಡದ ಸಾಹಿತ್ಯದ ಸಂದರ್ಭದಲ್ಲಿ, ಕನ್ನಡದ ವಿಮರ್ಶೆಯ ಸಂದರ್ಭದಲ್ಲಿ, ಕನ್ನಡ ಕಾವ್ಯದ ಸಂದರ್ಭದಲ್ಲಿ ಒಬ್ಬ ಸಂತ ಇದ್ದರು ಅಂತಾದರೆ ಅದು ಕೀರಂ. ಆ ಸಂತ ಬೇಂದ್ರೆಯವರನ್ನು, ಕಾವ್ಯವನ್ನು ತುಂಬ ಹೆಚ್ಚು ಅವರಿಗೆ ಫೇವರಿಟ್ ಅನ್ನುವಷ್ಟು ಬೇಂದ್ರೆ ಕಾವ್ಯ ಯಾವಾಗಲೂ ಇಷ್ಟಪಡೋರು. ಯಾವಾಗ ಕೂತ್ರೂ ಅವರು ಬೇಂದ್ರೆ ಕಾವ್ಯದ ಬಗ್ಗೆ ಮಾತಾಡೋರು. ಅವರ ಮನೆಗೆ ಹೋದರೆ ಸುತ್ತಲೂ ಸುತ್ತಲೂ ಪುಸ್ತಕಗಳಿರೋದು. ಅವರು ಕೂತಿರುವಲ್ಲಿ, ಅವರು ಮಲ್ಕೊಂಡಿರುವಲ್ಲಿ, ಎಲ್ಲಿ ಬೇಕಂದರೆ ಅವರು ಕೈ ಹಾಕಿದಲ್ಲಿ ಅವರು ಬೇಕಾದ ಪುಸ್ತಕಗಳು ಸಿಗಬೇಕು, ಆ ರೀತಿಯಲ್ಲಿ ಇತ್ತು. ಅಂದರೆ ಇಷ್ಟೇ ಹೊತ್ತಿಗೆ ಓದಬೇಕು, ಯಾವ ಕ್ಷಣದಲ್ಲಿ ತನಗೆ ಏನು ಬೇಕು ಅನಿಸಿದ್ರೂ ಅದನ್ನು ನೋಡಿ ಬಿಡುವ, ಇಲ್ಲಿ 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 ಎಲ್ಲ ಕಡೆಗೂ ಪುಸ್ತಕಗಳನ್ನು ಇಟ್ಟುಕೊಂಡು ಅವರು ಕೂತಿರ್ತಿದ್ದ ರೀತಿ ಬಹಳ ಇವತ್ತಿಗೂ ಕಣ್ಣು ಮುಂದೆ ಇದೆ. ಅಂದರೆ ಕಾವ್ಯವನ್ನೇ ನಿರಂತರವಾಗಿ ಜೀವಿಸ್ತಿದ್ದಂಥವರು ಕೀರಂ ಆಗಿದ್ದರು. ಅವರಿಗೆ ಬೇರೆ ಯಾವುದರಲ್ಲೂ ಆಸಕ್ತಿ ಇರಲಿಲ್ಲ, ಬೇರೆ ಯಾವುದೇ ರಾಜಕಾರಣದಲ್ಲಿ ಆಸಕ್ತಿ ಇರಲಿಲ್ಲ. ನಮ್ಮ ಇವತ್ತು ನಾವು ಕಾಣ್ತಿರುವ ಕೆಟ್ಟ ಸಾಂಸ್ಕೃತಿಕ ರಾಜಕಾರಣದಲ್ಲಿ ಅವರಿಗೆ ಆಸಕ್ತಿ ಇರಲಿಲ್ಲ. ಬೇಡ ಅನ್ನಿಸಿದ ತಕ್ಷಣ ಬಿಟ್ಟು ಹೊರಡಬಲ್ಲ ಒಂದು ಸಂತತ್ವ ಕೀರಂ ಅವರಲ್ಲಿ ಇತ್ತು. ಆ ಸಂತತ್ವವೇ ಅವರನ್ನು ಯಾವ ಕೃತಿಗಳ ನಡುವೆಯೂ ಯಾವ ಪುಟಗಳ ನಡುವೆಯೂ ಕಟ್ಟಿ ಹಾಕದೆ ಮಾತಾಡ್ತಾ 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 ಹೋಗುವ ಒಂದು ಹೆಚ್ಚುಗಾರಿಕೆಯನ್ನು, ಅದೇ ಅವರ ನಡೆ, ಅದೇ ಅವರ ಗುಣ ಅನ್ನುವ ರೀತಿಯಲ್ಲಿ ಅವರಿಗೆ ಆ ವ್ಯಕ್ತಿತ್ವವನ್ನು ಅವರಿಗೆ ತಂದುಕೊಡ್ತೇನೋ. ಕೀರಮಂಥವರು ಇವತ್ತು ಇರಬೇಕಿತ್ತು. ನಾನು ಹೇಳಿದೆ ಬೇಂದ್ರಿಯವರ ಸಾಹಿತ್ಯದ ಬಗ್ಗೆ ಅಪಾರ ಪ್ರೀತಿ ಇತ್ತು ಅಂತ. ಅವರು ನಿಧನರಾಗುವ ಕಡೇ ಕೆಲವೇ ಗಂಟೆಗಳ ಮೊದಲು ಕೂಡ ಅವರು ಮಾತಾಡಿದ್ದು ಅದೇ ಬೇಂದ್ರೆಯವರ ಬಗ್ಗೆನೇ. ಸುಮಾರು 2 ತಾಸುಗಳ ಕಾಲ ಅವತ್ತು ಅವರು ನಿರಂತರವಾಗಿ ಬೇಂದ್ರೆಯವರ ಬಗ್ಗೆ ಮಾತಾಡಿದರು. ಬೇಂದ್ರೆಯವರ ಹಲವಾರು ಜೋಗಿ ಕವಿತೆ ಸೇರಿದಂಗೆ ಹಲವಾರು ಕವಿತೆಗಳ ಬಗ್ಗೆ ಮಾತಾಡಿದರು. ಹೊಸ ಹೊಸ ಅರ್ಥಗಳನ್ನು ಮತ್ತೆ ಹೊಳೆಯಿಸಿದರು. ಎಂದೂ ಕಾಣದ ಒಂದು ಅದಮ್ಯತೆಯಲ್ಲಿ ಕಾವ್ಯದ ಜೊತೆ ಜೊತೆಗಿರುವಾಗ ನಾವು ಇನ್ನಷ್ಟು ಲವಲವಿಕೆಯಿಂದ ಇರೋಕೆ ಸಾಧ್ಯ, ನಾನು ಕೂಡ ಆರೋಗ್ಯವಂತನಾಗಿ ಇದೇನೇನೋ ಅಂತ ಅನ್ನಿಸ್ತಾ ಇದೆ ಅಂತೆಲ್ಲ ಹೇಳಿ ಅವರು ಅವತ್ತು ಆ ಸಭೆಯಿಂದ ಹೊರಟವರು. ಆಮೇಲೆ ಹೆಚ್ಚು ಗಂಟೆಗಳ ಕಾಲ ಇರಲಿಲ್ಲ. ಅವತ್ತೇ ರಾತ್ರಿ ಅವತ್ತು ಅವರು ಹೊರಟು ಹೋದರು. ಹೀಗೆ ಕಾವ್ಯದ ಜೊತೆ ಜೊತೆಗೆ ಬದುಕ್ತಾ ಕಡೆಯ ಗಳಿಗೆಯವರೆಗೂ ಕಾವ್ಯವನ್ನೇ ಜೀವಿಸ್ತಾ ಕಾವ್ಯದ ಬಗ್ಗೆನೇ ಮಾತಾಡ್ತಾ ಮಾತಾಡ್ತಾನೆ ಹಾಗೆ ಹೊರಟು ಹೋದವರು ಕೀರಂ. ಕಾವ್ಯವನ್ನೇ ಕರ್ಕೊಂಡು ಹೋದ್ರೇನೋ, ಕಾವ್ಯದ ಜೊತೆಗೇನೆ ಕರ್ಕೊಂಡು ಹೊರಟ್ರೇನೋ ಅನ್ನುವ ಹಾಗೆ ಅವರು ಮಾತಾಡಿದ ಕಾವ್ಯ ಅದು ನಮ್ಮ ಮನಸ್ಸಲ್ಲಿ ಯಾವತ್ತಿಗೂ ಅನುರಣನವಾಗ್ತಾನೇ ಇರಲಿ ಅಂದುಕೊಂಡ್ರೇನೋ ಅನ್ನುವ ಹಾಗೆ ಕೀರಂ ಹೊರಟು ಹೋದರು. ಒಬ್ಬ ಸಂತನ ಹಾಗೆ ಯಾವುದನ್ನೂ ತನ್ನದು ಅಂದುಕೊಳ್ಳದೇನೆ ಹೊರಟು ಹೋದವರ ಹಾಗೆ ಕೀರಂ ನಮ್ಮಿಂದ ಮರೆಯಾದರು. ಆದರೆ ನಮ್ಮೆಲ್ಲರ ಅಂತಃಕರಣದಲ್ಲಿ ಇರಬೇಕು ಕೀರಂ, ಇರ್ತಾರೆ. ಅವರ ಬಗ್ಗೆ ನೆನಪಿಸಿಕೊಂಡ್ರೆ ಅವರು ಮಾತಾಡ್ತಿದ್ದ ರೀತಿಯೇ ಈ 4 ಕೈ ಬೆರಳುಗಳಿಗೆ ಹೆಬ್ಬೆರಳನ್ನು ಸವರ್ತಾ ಉಜ್ಜುತ್ತಾ ಅವರು ಮಾತಾಡ್ತಿದ್ದ ರೀತಿಯೇ, ಕಣ್ಣು ಮುಚ್ಚಿಕೊಂಡು ಧ್ಯಾನಸ್ಥನಂತೆ ಮಾತನಾಡ್ತಿದ್ದ ರೀತಿಯೇ ಕಣ್ಣು ಮುಂದೆ ಬರುತ್ತೆ. ಅಂಥ ಧ್ಯಾನಸ್ಥ, ಅಂಥ ತನ್ಮಯಿ, ಅಂಥ ಸರಳ ಕೀರಂ ಯಾವತ್ತೂ ನಮ್ಮ ಅಂತರಂಗದೊಳಗೆ ಇರಲಿ, ಇರ್ತಾರೆ. ಹಾಗೆ ಹೇಳ್ತಾ ನನ್ನ ಈ ಕೆಲವು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.